ಕೋವಿಡ್ ಸಮಯದಲ್ಲಿ ವಹಿವಾಟಿನಲ್ಲಿ ಆದ ಕುಂಠಿತದಿಂದ ನಮ್ಮ ಸಂಘವು ಲಾಭಾಂಶದಲ್ಲಿ ನಿರೀಕ್ಷಿತ ಗುರಿಯನ್ನು ಮುಟ್ಟಲಾಗಲಿಲ್ಲ. ಮುಂದಿನ ವರ್ಷಗಳಲ್ಲಿ ಚೇತರಿಸಿಕೊಂಡು ಲಾಭದತ್ತ ಮುನ್ನಡೆಯಲು ಪ್ರಯತ್ನಿಸಲಾಗುವುದು ಎಂದು ಕ್ಯಾಪಿಟಲ್ ಸೌಹಾರ್ದತಾ ಕೋ ಆಪರೇಟಿವ್ ಸೊಸೈಟಿಯ ಅಧ್ಯಕ್ಷ ಗುರುಸ್ವಾಮಿ ತಿಳಿಸಿದ್ದಾರೆ. ನಗರದ ರೋಟರಿ ಭವನದಲ್ಲಿ ನಡೆದ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ವಾರ್ಷಿಕ ಮಹಾಸಭೆಯ ಉದ್ಘಾಟನೆ ಮಾಡಿ ಅವರು ಮಾತನಾಡಿದರು. ನಮ್ಮ ಸಂಘವು ಆರುನೂರ ಮೂವತ್ತೆರಡು ಸದಸ್ಯರನ್ನು ಹೊಂದಿದ್ದು, ರಾಷ್ಟ್ರೀಕೃತ ಬ್ಯಾಂಕಿನಲ್ಲಿ ನಡೆಯಲಿರುವ ಎಲ್ಲ ವಹಿವಾಟುಗಳನ್ನು ನಡೆಸುವ ಉದ್ದೇಶ ಹೊಂದಿದ್ದು, ನಮ್ಮ ಸದಸ್ಯರಿಗೆ ಹೆಚ್ಚಿನ ಸೌಲಭ್ಯವನ್ನು ಕಲ್ಪಿಸುವ ನಿಟ್ಟಿನಲ್ಲಿ ಮುಂದಿನ ದಿನಗಳಲ್ಲಿ ಹಂತ ಹಂತವಾಗಿ ಪ್ರಯತ್ನಿಸಲಾಗುವುದು ಎಂದು ಹೇಳಿದರು. ಈಗಾಗಲೇ ಪಿಗ್ಮಿ ಮೂಲಕ ಎಪ್ಪ ಮೂವತ್ತೆಂಟು ಲಕ್ಷದ ಎಪ್ಪತ್ತೊಂಬತ್ತು ಸಾವಿರದ ಎಂಟುನೂರ ತೊಂಬತ್ತೈದು ರುಗಳು ಸಂಗ್ರಹವಾಗಿದ್ದು, ನಮ್ಮ ಸಂಸ್ಥೆಯ ಪಿಗ್ಮಿ ಸಂಗ್ರಹಕಾರರಿಗೆ ಮತ್ತಷ್ಟು ಸಂಗ್ರಹಿಸಲು ಪ್ರೋತ್ಸಾಹವನ್ನು ನೀಡುತ್ತಿದ್ದೇವೆ ಎಂದು ಈ ಸಂದರ್ಭದಲ್ಲಿ ಸಭೆಗೆ ತಿಳಿಸಿದರು. ಹಾಗೆಯೇ ಉಳಿತಾಯ ಯೋಜನೆಯಡಿಯಲ್ಲಿ ಹದಿನಾಲ್ಕು ಲಕ್ಷದ ಅರವತ್ತೆರಡು ಸಾವಿರದ ನೂರ ಅರವತ್ತೊಂಬತ್ತು, ಆರ್ ಡಿಯಲ್ಲಿ ಹದಿನಾರು ಲಕ್ಷದ ಎಪ್ಪತ್ತೊಂಬತ್ತು ಸಾವಿರದ ಎಂಟುನೂರು ರುಗಳು ಹಾಗೂ ಸ್ಥಿರ ಠೇವಣಿಯಲ್ಲಿ ಇಪ್ಪತ್ತು ಲಕ್ಷದ ಎಪ್ಪತ್ತೈದು ಸಾವಿರ ಸಂಗ್ರಹವಾಗಿದೆ ಎಂದು ಪ್ರಸಕ್ತ ಸಾಲಿಗೆ ತಿಳಿಸಿದರು. ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿಗೆ ಐವತ್ತೊಂಬತ್ತು ಲಕ್ಷದ ಐವತ್ತಾರು ಸಾವಿರದ ನಾನ್ನೂರ ಇಪ್ಪತ್ತೊಂದು ರುಗಳು ವೈಯಕ್ತಿಕ ಸಾಲವನ್ನು ನೀಡಲಾಗಿದ್ದು, ಹಿಂದಿನ ವರ್ಷದ ಮಹಾಸಭೆಯ ತೀರ್ಮಾನದಂತೆ ನಲವತ್ತ್ನಾಲ್ಕು ಲಕ್ಷದ ಎಪ್ಪತ್ತ ಒಂಬತ್ತು ಸಾವಿರದ ಹದಿನೈದು ರುಗಳು ವ್ಯವಹಾರ ಸಾಲವನ್ನು ನೀಡಲಾಗಿದೆ. ಸ್ಥಿರ ಠೇವಣಿಯ ಸಾಲ ಎಪ್ಪತ್ತ ಐದು ಸಾವಿರದ ಐನೂರ ಎಪ್ಪತ್ತ ಐದು ರುಗಳಾಗಿವೆ ಎಂದು ಹೇಳಿದರು. ಎಲ್ಲ ಸದಸ್ಯರ ಹಾಗೂ ನಿರ್ದೇಶಕರ ಸಹಕಾರದೊಂದಿಗೆ ಮುಂದಿನ ದಿನಗಳಲ್ಲಿ ಲಾಭಾಂಶದತ್ತ ನಮ್ಮ ಸಂಘವನ್ನು ತೆಗೆದುಕೊಂಡು ಹೋಗಲು ಪ್ರಾಮಾಣಿಕ ಪ್ರಯತ್ನ ಮಾಡಲಾಗುವುದು ಎಂದು ಸದಸ್ಯರಿಗೆ ಭರವಸೆಯನ್ನು ನೀಡಿದರು. ವೇದಿಕೆಯಲ್ಲಿ ಉಪಾಧ್ಯಕ್ಷರಾದ ಡಾಕ್ಟರ್ ವಿಜಯಕುಮಾರ್ you Shirahatti, ನಿರ್ದೇಶಕರುಗಳಾದ ರಾಜು M, Sunil Kumar S, Shivakumar Naidu, Nagesh S, Mahesh T S, V Rudresh, Manaswini J ಸೇರಿದಂತೆ ಎಲ್ಲ ನಿರ್ದೇಶಕರು, ಸದಸ್ಯರು ಹಾಗೂ ಕಚೇರಿ ಸಿಬ್ಬಂದಿಗಳು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.